ಹಾಯ್, ನಮಸ್ಕಾರ ಎಲ್ರಿಗೂ. ಸಾಸಿವೆ ಎಣ್ಣೆಯಿಂದ ಶುಗರ್ ಕಂಟ್ರೋಲಿಗೆ ಬರ್ತದೆ ಅಂತ ಹೇಳಿ ಯಾರಾದರೂ ನಂಬ್ತಾರಾ ಅಲ್ವಾ? ಖಂಡಿತ ಕಂಟ್ರೋಲಿಗೆ ಬರ್ತದೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಮ್ಮ ದೇಹದ ಒಂದು ಭಾಗದಲ್ಲಿ ಈ ಸಾಸಿವೆ ಎಣ್ಣೆನ ಬಿಸಿ ಮಾಡಿ ಹಚ್ಚಿದರೆ, ಅಂದರೆ ಮಸಾಜ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಆಟೋಮೆಟಿಕ್ಕಾಗಿ ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಅದ್ರ ಜೊತೆಲಿ ಕೆಲವೊಂದು ಫುಡ್ ಸಹ ನಾವು ತೊಗೊಳ್ಬೇಕಾಗ್ತದೆ, ಸ್ವಲ್ಪ ಡಯಟ್ ಸಹ ಮಾಡಬೇಕಾಗ್ತದಲ್ವ. ಹಾಗೆಯೇ ಸ್ವಲ್ಪ ನಮ್ಮ ಬಾಡಿದು ಅಂತ ಹೇಳಿದರೆ ಸ್ವಲ್ಪ ವಾಕಿಂಗು, ಆಮೇಲೆ ಎಕ್ಸಸೈಸ್ ಅದೆಲ್ಲ ಮಾಡಬೇಕಾಗ್ತದೆ. ಆದರೆ ಈ ಆಯಿಲ್ ಮಸಾಜಿಂದ ನಮ್ಮ ನರನಾಡಿಗಳೆಲ್ಲ ಕರೆಕ್ಟ್ ಆಗ್ತದೆ. ಈ ಶುಗರ್ ಇರುವವರಿಗೆ, ಅಂದರೆ ಡಯಾಬಿಟಿಸ್ ಇರುವವರಿಗೆ ನರದ್ದು ಪ್ರಾಬ್ಲಮ್ ಸ್ವಲ್ಪ ಇರ್ತದೆ. ಅಂದರೆ ಇದು ಕೈಕಾಲು ಜುಮ್ ಆಗ್ತದಲ್ಲ, ಇದು ಇರುವೆ ಬಂದಾಗೆ ಆಗೋದು ಅಂಥದ್ದೆಲ್ಲ. ಅಂದರೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ ಸಹ ಹಾಗೆ ಆಗ್ತದೆ, ಮತ್ತು ಈ ಡಯಾಬಿಟಿಸ್ ಇದ್ದವರಿಗೆ ಸಹ ಹಾಗೆಯೇ ಆಗ್ತದೆ. ನಾನಿದು ಡಯಾಬಿಟಿಸ್ ಇರುವವರಿಗೆ ಹೇಳೋದು. ಇದು ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೇ ಇರ್ಬೋದು. ನಮ್ಮ ಬ್ಲಡ್ಡಲ್ಲಿ ಈಗ ಶುಗರ್ ಲೆವೆಲ್ ಜಾಸ್ತಿ ಆದಾಗ ಈ ನರಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ಲ, ಆ ಕಾರಣದಿಂದ ಅಂದರೆ ಅದರದ್ದು ಇದು ಪರಿಣಾಮ ನಮಗೆ ಪಾದಗಳಲ್ಲಿ ಗೊತ್ತಾಗೋದು. ಪಾದದ ಅಂದರೆ ನರಗಳಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಅದರಿಂದ ನಾನು ಆವಾಗಲೇ ಹೇಳಿದೆ, ಕಾಲು ಮತ್ತು ಕೈಗಳಿದು ನರ ಉಂಟಲ್ಲ, ನರ್ವ್ಸ್, ಅದಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಆ ಲಕ್ಷಣ ಬಂದರೆ ನಾನು ಹೇಳಿದೆಲ್ಲ, ಈ ಎಳ್ಳೆಣ್ಣೆಯಿಂದ ನಾವು ಅದನ್ನು ಪರಿಹಾರ ಮಾಡ್ಕೊಳ್ಬೋದು. ಪಾದಗಳಲ್ಲಿ ಮಸಾಜ್ ಮಾಡುವ ಮೂಲಕ, ಅಂದರೆ ಈ ಪಾದ ಉಂಟಲ್ಲ, ಅದಕ್ಕೇ ಮಸಾಜ್ ಮಾಡ್ಕೊಳ್ಬೇಕದು. ಹಾಗೆ ಮಸಾಜ್ ಮಾಡೋದ್ರಿಂದ ಅದೇ ಇರುವೆ ಬರೋದು, ಮರಗಟ್ಟುದು ಅಥವಾ ನೋವು ಏನಾದರೂ ಇದ್ದರೆ ಸಹ ಕಮ್ಮಿ ಆಗ್ತಾ ಬರ್ತದೆ. ಆದರೆ ಅದನ್ನು ನೀವು ಪ್ರತಿದಿನ ರಾತ್ರಿ ಮಲ್ಕೊಳ್ತೀರಲ್ಲ, ಆ ಟೈಮಲ್ಲಿ ಮಾಡ್ಕೊಳ್ಬೇಕು. ಸಾಸಿವೆ ಎಣ್ಣೆ ಉಂಟಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗ್ತದೆ, ಹಾಗೆಯೇ ಹಚ್ಚಬಾರ್ದು. ಸ್ವಲ್ಪ ಬಿಸಿ ಮಾಡಿ ಅದನ್ನು ನೀವು ಪಾದಕ್ಕೆ ಮಸಾಜ್ ಮಾಡ್ಕೊಳ್ಬೇಕಾಗ್ತದೆ ಚಂದ ಮಾಡಿ. ಈಗ ನಾವು ತೆಂಗಿನೆಣ್ಣೆ ಆಗಲಿ ಹರಳೆಣ್ಣೆ ಆಗಲಿ ನಾವು ಮಸಾಜ್ ಮಾಡ್ಕೊಳ್ಳೋದು, ನಿದ್ರೆ ಬರಲಿಲ್ಲ ಹೇಳಿದರೆ ನಾವು ಅದೆಲ್ಲ ಹಚ್ತೇವಲ್ವ, ಹಾಗೆಯೇ ಸಾಸಿವೆ ಎಣ್ಣೆಯನ್ನು ಪಾದಕ್ಕೆ ನೀವು ಮಸಾಜ್ ಮಾಡ್ಕೊಳ್ಬೋದು. ಪಾದ ಅಂತೇಳಿದರೆ ಈಗ ಪಾದದ ನಾವು ಕೆಳಗಡೆ ಮಸಾಜ್ ಮಾಡ್ತೇವಲ್ವ, ಇಲ್ಲಿ ಮಸಾಜ್ ಮಾಡ್ತೇವಲ್ವ, ಪಾದದ ಮಧ್ಯದಲ್ಲಿ ಸಹ ನೀವು ಮಾಡ್ಕೊಳ್ಳಿ. ಇದು ನಾನು ಕೈ ತೋರಿಸ್ತಾ ಇದ್ದೇನೆ, ಪಾದ ಅಂತೇಳಿ ಅಂದ್ಕೊಳ್ಳಿ. ಪಾದದ ಮಧ್ಯದಲ್ಲಿ ನೀವು ಮಸಾಜ್ ಮಾಡ್ಕೊಳ್ಳಿ. ಹಾಗೆಯೇ ಈ ಬೆರಳುಗಳ ಇದಕ್ಕೆಲ್ಲ ನೀವು ಮಸಾಜ್ ಮಾಡ್ಕೊಳ್ಬೇಕಾಗ್ತದೆ. ಪ್ರತಿಯೊಂದು ಬೆರಳಿಗೂ ಸಹ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡ್ಕೊಳ್ಬೇಕು. ಸಂಧಿಯಲ್ಲೆಲ್ಲ ಎಣ್ಣೆ ಹಚ್ಕೊಂಡು ಮಸಾಜ್, ಎರಡೂ ಕಾಲಿನ ಪಾದಕ್ಕೆ ನೀವು ಹಚ್ಕೊಂಡು ಮಸಾಜ್ ಮಾಡ್ಕೊಳ್ತಾ ಹೀಗೆ ಮಸಾಜ್ ಮಾಡಿ ನೀವು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀರಲ್ಲ, ಈ ಥರ ನೀವು ಆಯಿಲಿಂದ ಮಸಾಜ್ ಮಾಡ್ಕೊಳ್ತಾ ಬಂದರೆ ಈ ಒಂದು ಎಣ್ಣೆಯನ್ನು ನೀವು ಮನೇಲಿ ಇಟ್ಕೊಂಡೇ ಇರಿ. ಸಾಸಿವೆ ಎಣ್ಣೆ ಎಲ್ಲದಕ್ಕೂ ಸಹ ಉಪಯೋಗ ಆಗ್ತದೆ ಅದು. ಅದರಿಂದ ನೀವು ಸ್ವಲ್ಪ ಮಸಾಜ್ ಮಾಡ್ತಾ ಬಂದರೆ ನಿಮ್ಮ ಶುಗರು ಕಂಟ್ರೋಲಿಗೆ ಬರ್ತದೆ. ಮತ್ತು ಅದು ಅಲ್ಲದೆ ಈ ನರದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಇದು ಎಲ್ಲರಿಗೂ ಸಹ ಒಂದು ಉಪಯೋಗ ಆಗುವಂಥದ್ದೇ.
ಹಾಗೆಯೇ ನೀವು ಆದಷ್ಟು ಇದನ್ನು ಶೇರ್ ಮಾಡಿ ಅಂತ. ಇಂಥದ್ದೊಂದು ಪ್ರಾಬ್ಲಮ್ಮು ತುಂಬ ಜನ ಫೇಸ್ ಮಾಡ್ತಾರೆ. ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಇದ್ದಾರೆ, ನನ್ನ ಫ್ರೆಂಡ್ಸೇ ಇದ್ದಾರೆ ಕೆಲವೊಬ್ಬರು. ಅಂಥವ್ರಿಗೆ ಸಹ ನಾನು ಹೇಳಿದ್ದೇನೆ, ಈ ವಿಡಿಯೋ ಮೂಲಕ ಸ್ವಲ್ಪ ಜನರಿಗೆ ಗೊತ್ತಾಗಲಿ ಅಂತೇಳಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೇನೆ. ಇನ್ನು ಈ ಶುಗರ್ ಇರುವವರು ಅಥವಾ ಡಯಾಬಿಟಿಕ್ ಅಥವಾ ಸಕ್ಕರೆ ಕಾಯಿಲೆ ಇಂಥವರು ಸ್ವಲ್ಪ ಫುಡ್ಡನ್ನು ಅಂತೇಳಿದರೆ ಒಂದು ಮನೆಯಲ್ಲೇ ಇರುವಂಥ ಒಂದು ಕೆಲವೊಂದು ಫುಡ್ ಅಥವಾ ಹೊರಗಡೆಯಿಂದ ಸಹ ತರಬೇಕಾಗ್ತದೆ ಕೆಲವೊಂದು ಫುಡ್ಡು, ಅಂದರೆ ಸಿಗುವಂಥ ಒಂದು ಫ್ರೂಟ್ಸ್ ಎಲ್ಲ ಅಂಥದ್ದೆಲ್ಲ ತಿನ್ನೋದ್ರಿಂದ ಸಹ ನಮ್ಮ ಶುಗರನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಅದರಲ್ಲಿ ಒಂದು ಅಂತೇಳಿದರೆ ಮೇಯ್ನಾಗಿ ಹಾಗಲಕಾಯಿ. ಹಾಗಲಕಾಯಿ ಸಾಧಾರಣವಾಗಿ ಎಲ್ಲರೂ ತಿಂತಾರೆ. ಕೆಲವೊಬ್ಬರಿಗೆ ಆಗೋದಿಲ್ಲ, ಹಾಗೆಯೇ ಅದು ಜ್ಯೂಸ್ ಮಾಡಿ ಕುಡಿಲಿಕ್ಕೆ ಆಗಲಿ ಅಥವಾ ಅದರದ್ದು ಪಲ್ಯ ಅಂಥದ್ದೆಲ್ಲ ಮಾಡಿ ತಿಂತಾರೆ. ಈಗ ನಿಮ್ಗೆ ಆಗಲೇ ಇಲ್ಲ ಅಂತೇಳಿದರೆ ನೀವು ಅದನ್ನು ಸ್ಲೈಸಾಗಿ ಕಟ್ ಮಾಡಿ ಸ್ವಲ್ಪ ಉಪ್ಪೆಲ್ಲ ಹಾಕಿ ಅಥವಾ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ನೀವು ಬಿಸಿಲಲ್ಲಿ ಒಣಗಿಸಿ ಅದನ್ನು ನೀವು ಹಾಗೆ ತಿನ್ಬೋದು ಅಥವಾ ಫ್ರೈ ಮಾಡಿ ಸಹ ತಿನ್ಬೋದು. ಅಂದರೆ ಈ ಸಕ್ಕರೆ ಕಾಯಿಲೆ ಇರೋರಿಗೆ ಸ್ವಲ್ಪ ಡಯಟ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅಂದರೆ ತಿನ್ನೋ ಫುಡ್ಡು ತುಂಬ ಇಂಪಾರ್ಟೆಂಟ್. ಕೆಲವೊಂದು ಅಂತೇಳಿದರೆ ತಿನ್ನಲೇಬಾರ್ದವರು, ಅದು ಶುಗರ್ ಲೆವೆಲ್ ಜಾಸ್ತಿ ಆಗ್ತದೆ. ಆ ಶುಗರ್ ಜಾಸ್ತಿ ಆದರೆ ಕೆಲವೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ವ, ಕಿಡ್ನಿ ಪ್ರಾಬ್ಲಮ್ ಅದು ಇದೆಲ್ಲ ಸ್ಟಾರ್ಟ್ ಆಗ್ತದೆ. ಅದಕ್ಕಿಂತ ತುಂಬ ಕೇರ್ಫುಲ್ ಆಗಿರಬೇಕು. ಆದಷ್ಟು ನೀವು ವಾಕಿಂಗು ಅಂದರೆ ಅದು ಹೇಳಬೇಕಂತೇನಿಲ್ಲ, ಅದೆಲ್ಲ ಮಾಡಬೇಕಾಗ್ತದಲ್ವ. ಹಾಗೆಯೇ ಮಾತ್ರ ನೀವು ತಿನ್ನೋ ಫುಡ್ಡಲ್ಲಿ ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕಾಗ್ತದೆ. ಕೆಲವೊಂದು ವಸ್ತು ಕಹಿ ಇರ್ಬೋದು, ಆದರೆ ಅದು ದೇಹಕ್ಕೆ ತುಂಬ ಒಳ್ಳೆಯದು. ಅಂದರೆ ಅದು ನಮ್ಮ ಬಾಯಿಗೆ ಕಹಿ ಅನಿಸಿದ್ರು ಸಹ ನಮ್ಮ ಬಾಡಿಗೆ ಅದು ಸಿಹಿ ಅಂತೇಳಿ ಅಂದ್ಕೊಳ್ಳಿ, ಬ್ಲಡ್ ಶುಗರ್ ಕಂಟ್ರೋಲಲ್ಲಿ ಇರ್ತದೆ. ಹಾಗೆಯೇ ಹಾಗಲಕಾಯಿಯಲ್ಲಿ ಕೆಲವೊಂದು ನೀವು ಐಟಮ್ ಮಾಡಿ ತಿನ್ಬೋದು. ನಾನು ಫಸ್ಟಿಗೆ ನಿಮ್ಗೆ ಹೇಳಿದೆ, ಅದನ್ನು ನೀವು ಬಿಸಿಲಲ್ಲಿ ಒಣಗಿಸಿ ಫ್ರೈ ಮಾಡಿ ಸಹ ತಿನ್ಬೋದು, ಪಲ್ಯ ಮಾಡ್ಬೋದು, ಅಥವಾ ಅದರದ್ದು ಸುಕ್ಕ ಮಾಡ್ಬೋದು, ಅಥವಾ ಜ್ಯೂಸ್ ಮಾಡಿ ನೀವು ಹಾಗೆಯೇ ಕಹಿ ತಗೊಳ್ಳದಿದ್ರೆ ಜ್ಯೂಸ್ ಸಹ ಮಾಡಿ ಕುಡಿಬೋದು. ಇದು ನಮ್ಮ ದೇಹಕ್ಕೆ ತುಂಬ ಒಂದು ಒಳ್ಳೆಯದೊಂದು ಇದಂತೆ ನಾನು ಹೇಳ್ತೇನೆ ಹಾಗಲಕಾಯಿ. ಅಂದರೆ ಶುಗರ್ ಇದ್ದವರಿಗೆ ಅಂತೇನಲ್ಲ, ಈಗ ಶುಗರ್ ಇಲ್ಲದೆ ಇದ್ದವರು ಸಹ ಇದನ್ನು ತಗೊಳ್ಬೋದು. ವಾರಕ್ಕೊಂದು 2 ಸಲ ಆದರೂ ನೀವು ಇದನ್ನು ತಗೊಳ್ಬೋದು. ಇದರಿಂದ ಏನು side effect, ಆದರೆ ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ಅದಕ್ಕೆ ಅದು ಒಗ್ಗರಣೆಗೆ ಜೀರಿಗೆ ಅಂಥದ್ದೆಲ್ಲ ನಾವು ಹಾಕಿ ಮಾಡ್ತೇವೆ. ನೆಕ್ಸ್ಟ್ ಬಂದು ಕಹಿಬೇವಿನ ಸೊಪ್ಪು. ಇದು ಸಹ ತುಂಬ ಜನ ಹಾಗೆಯೇ ಖಾಲಿ ಹೊಟ್ಟೆಗೆ ತಗೊಳ್ತಾ ಒಂದು 2 ಎಲೆ ಅಗ್ದು ತಿಂತಾರೆ. ಇದು ಸಹ ತುಂಬ ಒಳ್ಳೆಯದು. ಖಂಡಿತ ಇದನ್ನು ಸಹ ನೀವು ನಿಮ್ಮ ಮನೆ ಹತ್ರ ಏನಾದರೂ ಇದ್ದರೆ ಬೆಳಿಗ್ಗೆ ಖಾಲಿ ಹೊಟ್ಟೆ ಒಂದು 2 ಎಲೆ ತಿನ್ನಿ. ಜಾಸ್ತಿ ಸಹ ತಿನ್ನಲಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಸಹ ಹೀಟ್ ತುಂಬ ಬಾಡಿಗೆ, ಅದು ಸಹ ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಇನ್ನೊಂದು ಬಂದು ಬೆಂಡೆಕಾಯಿ. ಬೆಂಡೆಕಾಯಿ ಸಹ ಇದು ಕಟ್ ಮಾಡಿ ರಾತ್ರಿ ನೀರಲ್ಲಿ ನೆನೆಸಿಟ್ರೆ ಬೆಳಿಗ್ಗೆ ಆ ಲೋಳೆ ಬಿಡ್ತದಲ್ಲ, ಆ ನೀರು ಸಹ ಕುಡಿಯೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರ್ತದೆ ಅಂತ ಹೇಳ್ತಾರೆ. ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು.
ನಾನು ಹೇಳಿ ನಿಮಗೆ ಆಯಿಲ್ ಮಸಾಜ್ ಸಹ ಹೇಳಿದ್ದೇನೆ. ಆಯಿಲ್ ಮಸಾಜಿಂದ ತುಂಬ ಒಂದು ನಿಮಗೆ ರಿಲೀಫ್ ಸಿಗ್ತದೆ ಈ ನೋವಿಂದ. ಆ ನೋವು ಸಹ ಕಮ್ಮಿ ಆಗ್ತದೆ, ಮತ್ತು ಕಾಲು ಇರುವೆ ಬರೋದು ಕಮ್ಮಿ ಆಗ್ತದೆ. ಖಂಡಿತ ನೀವು ಆ ಆಯಿಲ್ ಮಸಾಜನ್ನು ಖಂಡಿತ ಮಾಡ್ಕೊಳ್ಳಿ. ಆಮೇಲೆ ಈಗ ನಾನು ಹೇಳ್ತಾ ಇರುವಂಥ ಫುಡ್ಡು ಸಹ ನಿಮ್ಮ ಬಾಡಿಗೆ ಆದರೆ ತಗೊಳ್ಳಿ. ಅದರಲ್ಲಿ ಕೆಲವೊಂದು ನಿಮಗೆ ಆಗ್ಬೋದು, ಕೆಲವೊಂದು ಆಗದೆ ಸಹ ಇರ್ಬೋದು. ನೆಕ್ಸ್ಟ್ ಬಂದು ಕುಂಬಳಕಾಯಿ. ಕುಂಬಳಕಾಯಿ ಅಂದರೆ ಹೇಳಿದರೆ ಇದು ಬೂದು ಕುಂಬಳಕಾಯಿ ಉಂಟಲ್ಲ, ಅದು ಸಹ ತುಂಬ ತಂಪಲ್ವ ಹೆಲ್ತಿಗೆ, ಅದು ಸಹ ತುಂಬ ಒಳ್ಳೆಯದು. ಮತ್ತು ಸಹ ನೀವು ಸಾಂಬಾರು, ಪಲ್ಯ, ಚಟ್ನಿ ಅಂಥದ್ದೆಲ್ಲ ಮಾಡಿ ತಿನ್ಬೋದು. ಹಾಗೆಯೇ ಇದ್ರದ್ದು ಜ್ಯೂಸ್ ಸಹ ಮಾಡಿ ಕುಡಿತಾರೆ. ಜ್ಯೂಸು ಸಹ ನಮ್ಮ ಇದು ಯೂರಿನ್ ಇನ್ಫೆಕ್ಷನಿಗೆ ಸಹ ಆಗ್ತದೆ, ಅಥವಾ ಎಸಿಡಿಟಿ ಗ್ಯಾಸ್ಟ್ರಿಕ್ಕಿಗೆ ಸಹ ತುಂಬ ಒಳ್ಳೆಯದಿದು. ಇದರಲ್ಲಿ ನೋಡಿ ವಿಟಮಿನ್ ಸಿ, ವಿಟಮಿನ್ ಎ ಮತ್ತು ಫೈಬರ್ ಎಲ್ಲ ತುಂಬ ಇದೆ. ಮತ್ತು ಪ್ರೋಟೀನ್, ಮ್ಯಾಗ್ನೀಷಿಯಮ್, ಆಮೇಲೆ ಐರನ್ ಕಂಟೆಂಟ್ ಸಹ ಇದರಲ್ಲಿ ಇರ್ತದೆ. ಹಾಗೆಯೇ ಇದು ನಮ್ಮ ದೇಹದಲ್ಲಿರುವಂಥ ಇನ್ಸುಲಿನ್ ಅದು ಸಹ ಜಾಸ್ತಿ ಮಾಡ್ತದೆ. ಈ ಇದು ಬೂದು ಕುಂಬಳಕಾಯಿ ಉಂಟಲ್ಲ ಅದು. ಜೊತೆಗೆ ಇದರಲ್ಲಿ ಒಂದು ಬ್ಲಡ್ ಶುಗರನ್ನು ಒಂದು ಕಂಟ್ರೋಲ್ ಇಡಲಿಕ್ಕೆ ಸಹ ಒಂದು ಕಾರಣ ಇದು ಬೂದು ಕುಂಬಳಕಾಯಿ. ಇದನ್ನು ಸಹ ನೀವು ಒಂದು ತುಂಬ ಪ್ರಮಾಣದಲ್ಲಿ ಸಹ ಸೇವಿಸ್ಬೋದು, ಸಾಂಬಾರೆಲ್ಲ ಮಾಡಿ ತಗೊಳ್ಬೋದು. ಆಮೇಲೆ ಇದು ಶುಗರ್ ಇರುವವರು ಫ್ರೂಟ್ಸ್ ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ನೀವು ಇದು ಪಪ್ಪಾಯಿ ಹಣ್ಣು ಸಹ ತಿನ್ಬೋದು, ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ತಿನ್ಬೋದು ಪಪ್ಪಾಯಿ. ಹಾಗೆಯೇ ಅದ್ರ ಜೊತೆಲಿ ಆ್ಯಪಲ್ ತಿನ್ಬೋದು. ಆ್ಯಪಲ್ ತುಂಬ ಒಳ್ಳೆಯದು. ಆ್ಯಪಲ್ ಖಾಲಿ ನಮಗೆ ಶುಗರಿಗಂತಲ್ಲ, ಈಗ ಶುಗರ್ ಇದ್ದವರಿಗೆ BP ಸಹ ಇರ್ತದಲ್ಲ, ಅಂಥವರಿಗೆ ಸಹ ಇದು ಆ್ಯಪಲ್ ತುಂಬ ಒಳ್ಳೆಯದು. ಆ್ಯಪಲಲ್ಲಿ ಕಮ್ಮಿ ಕ್ಯಾಲೋರಿ ಇರ್ತದೆ, ಹಾಗೆಯೇ ಫೈಬರ್ ತುಂಬ ಇರ್ತದೆ ಅದರಲ್ಲಿ. ಆಮೇಲೆ ತುಂಬ ಒಂದು ಅದರಲ್ಲಿ ಪೋಷಕಾಂಶ ಜಾಸ್ತಿ ಇರ್ತದೆ. ಅದನ್ನು ಖಂಡಿತವಾಗ್ಲೂ ತಿನ್ಬೋದು, ಜಾಸ್ತಿ ಅಲ್ಲ, ಅದು ಸಹ ಒಂದು ಚಿಕ್ಕ ಒಂದು ಆ್ಯಪಲ್ ತಿನ್ಬೋದು. ಸರಿ ಇದ್ದವರು ಆ್ಯಪಲ್ ತಿನ್ಬೋದು, ಇದು ಶುಗರ್ ಇದ್ದವರು ಮಾತ್ರ ಸ್ವಲ್ಪ ಜಾಸ್ತಿ ಅಲ್ಲ, ಸಣ್ಣದೊಂದು ಆ್ಯಪಲ್ ತಿನ್ಬೋದು. ಅದು ಸಹ ತಿನ್ನುವಾಗ ಸಿಪ್ಪೆ ಸಮೇತ ತಿನ್ನಿ. ಶುಗರ್ ಇದ್ದವರಂತಲ್ಲ, ಎಲ್ರಿಗೂ ಸಹ ಹೇಳೋದು ನಾನು, ಸಿಪ್ಪೆ ಸಮೇತ ತಿಂದರೆ ತುಂಬ ಒಳ್ಳೆಯದು. ಆದರೆ ತಿನ್ನೋಕ್ಕಿಂತ ಮೊದಲೇ ಕ್ಲೀನಾಗಿ ತೊಳಿಬೇಕು. ಯಾಕಂತೇಳಿದರೆ ಈಗೀಗ ಫ್ರೂಟ್ಸಲ್ಲಿ ಸ್ವಲ್ಪ ಪೌಡರ್ ಎಲ್ಲ ಹಾಕಿರ್ತಾರಲ್ಲ, ಆ್ಯಪಲ್ ಮೇಲಂತೂ ನೀವು ಇದ್ದೇ ಇರ್ತದೆ ಪೌಡರು, ಅದನ್ನು ಕ್ಲೀನಾಗಿ ತೊಳಿರಿ. ಮತ್ತು ನೀವು ವೈಟ್ ಕಲರಲ್ಲಿ ಸ್ವಲ್ಪ ಬರ್ತದೆ ನೋಡಿ, ಅದನ್ನು ಸಹ ತೆಗಿಬೇಕಾಗ್ತದೆ. ಅಥವಾ ಸ್ವಲ್ಪ ಹೊತ್ತು ನೀವು ಉಪ್ಪು ನೀರಲ್ಲಿ ಸಹ ಅದನ್ನು ವಾಶ್ ಮಾಡ್ಬೋದು, ಹಾಗೆ ಮಾಡಿ ಸಹ ತಿನ್ಬೋದು. ಒಟ್ಟು ಆ್ಯಪಲ್ ಡಯಾಬಿಟಿಸ್ ಇದ್ದವರು ಅದನ್ನು ತಿನ್ಬೋದು. ಯಾಕಂತೇಳಿ ನಮ್ಮ ಹಾರ್ಟಿಗೆ ಸಹ ತುಂಬ ಒಳ್ಳೆಯದು ಆ್ಯಪಲ್. ನೆಕ್ಸ್ಟ್ ಬಂದು ಓಟ್ಸ್. ಈಗ ಓಟ್ಸ್ ಸಹ ತುಂಬ ಜನ ತಿಂತಾರೆ. ಓಟ್ಸ್ ತಿನ್ನೋದ್ರಿಂದ ಸಹ ಅಂದರೆ ನಮಗೆ ಹೊಟ್ಟೆ ಫುಲ್ ಇರ್ತದೆ, ಹಸಿವೆ ಜಾಸ್ತಿ ಆಗೋದಿಲ್ಲ. ಹಾಗಾಗಿ ನಮ್ಮ ವೇಟನ್ನು ನಾವು ಲಾಸ್ ಮಾಡ್ಕೊಳ್ಬೋದು. ಅದನ್ನು ಸಹ ನೀವು ತಗೊಳ್ಬೋದು. ಅದ್ರ ಜೊತೆಯಲ್ಲಿ ರಾಗಿಯನ್ನು ಆದಷ್ಟು ಉಪಯೋಗ ಮಾಡ್ಕೊಳ್ಳಿ. ರಾಗಿ ತಿನ್ನೋದ್ರಿಂದ ಸಹ ಶುಗರ್ ಕಂಟ್ರೋಲ್ ಇರ್ತದೆ. ರಾಗಿ ಗಂಜಿ ಆಗಲಿ, ರಾಗಿ ರೊಟ್ಟಿ, ರಾಗಿ ಮುದ್ದೆ ಅಂಥದ್ದೆಲ್ಲ ನೀವು ಜಾಸ್ತಿ ಯೂಸ್ ಮಾಡ್ತಾ ಬಂದರೆ ಶುಗರನ್ನು ಕಂಟ್ರೋಲ್ ಇಟ್ಕೊಳ್ಳಿ. ಓಟ್ಸ್ ಆಗಲಿ ರಾಗಿ ಎಲ್ಲ ತಿನ್ನೋದ್ರಿಂದ ಅಂದರೆ ನಮ್ಮ ಈಗ BP ಜಾಸ್ತಿ ಇದ್ದರೆ, ಒತ್ತಡ ಎಲ್ಲ ಜಾಸ್ತಿ ಇದ್ದರೆ ಅದು ಸಹ ಒಂದು ಕಮ್ಮಿ ಆಗ್ತದೆ. ಅಥವಾ ಕೊಲೆಸ್ಟ್ರಾಲ್ ಅದು ಇದ್ದರೂ ಸಹ ಕಮ್ಮಿ ಆಗ್ತದೆ. ಇದೆಲ್ಲ ಒಂದು ಫುಡ್ಡು ತಗೊಳ್ಳೋದ್ರಿಂದ ಖಂಡಿತ ನೀವು ಇದನ್ನೆಲ್ಲ ತಿನ್ಬೋದು. ಓಟ್ಸು ಎಲ್ಲರಿಗೂ ಸಹ ಆಗೋದಿಲ್ಲ ಆದರೂ ಸಹ ರಾಗಿ ಅಂತೂ ತಿಂದೇ ತಿಂತಾರಲ್ವ ಎಲ್ಲ. ರಾಗಿ ಮುದ್ದೆ ಅಥವಾ ರಾಗಿ ಗಂಜಿ, ರಾಗಿ ರೊಟ್ಟಿ, ರಾಗಿ ಚಪಾತಿ, ರಾಗಿ ಇಡ್ಲಿ, ರಾಗಿ ದೋಸೆ ಅಂಥದ್ದೆಲ್ಲ ಮಾಡಿ ನಾವು ತಿನ್ಬೋದು. ಇನ್ನು ಹೆಸರು ಕಾಳು, ಹೆಸರು ಬೇಳೆ, ಕಡಲೆಕಾಳು ಅಂಥದ್ದೆಲ್ಲ ತಿನ್ನೋದ್ರಿಂದ ಸಹ ನಮಗೆ ಶುಗರ್ ಕಂಟ್ರೋಲ್ ಇರ್ತದೆ. ಮತ್ತು ನಮ್ಮ ಬಾಡಿಗೊಂದು ಪ್ರೋಟೀನ್ ಸಿಕ್ಕಿದಾಗೆ ಸಹ ಆಗ್ತದೆ. ನೀವು ಇದನ್ನು ಕಡಲೆಕಾಳಾಗಲಿ ಹೆಸರು ಕಾಳಾಗಲಿ ಅದನ್ನು ಮೊಳಕೆ ತರಿಸಿ ಸಹ ತಿನ್ಬೋದು, ಅಥವಾ ಅದರದ್ದು ಪಲ್ಯ ಅಂಥದ್ದೆಲ್ಲ ಮಾಡಿ ಸಹ ತಿನ್ಬೋದು, ಅಥವಾ ನೆನೆಸಿಟ್ಟು ಹಸಿ ಕಡಲೆಕಾಳನ್ನು ಸಹ ತಿನ್ಬೋದು, ಹೆಸರು ಮೊಳಕೆ ಕಾಳು ಸಹ ತಿನ್ಬೋದು, ಹೆಸರು ಬೇಳೆ ಸಾರು ಅಂಥದ್ದೆಲ್ಲ ನಾವು ಯೂಸ್ ಮಾಡ್ತಾ ಬಂದರೆ ಒಂದು ಕಂಟ್ರೋಲಲ್ಲಿ ಇರ್ತದೆ. ಈಗ ಖಾಲಿ ಶುಗರ್ ಇದ್ದವರಿಗಂತಲ್ಲ, ಈ ಹೆಸರು ಬೇಳೆ, ಹೆಸರು ಕಾಳು ಅಂಥದ್ದೆಲ್ಲ ಈಗ ಮಕ್ಕಳಿಗಾಗಲಿ, ಪ್ರೆಗ್ನೆಂಟ್ ಇದ್ದವರಿಗಾಗಲಿ, ಅಥವಾ ತುಂಬ ವೀಕ್ನೆಸ್ ಇದ್ದವರಿಗಾಗಲಿ ಇಂಥದ್ದೆಲ್ಲ ಒಂದು ಫುಡ್ಡು ಕೊಡ್ತಾ ಬಂದರೆ ಅದು ನಮ್ಮ ಬಾಡಿಗೊಂದು ಸ್ಟ್ರೆಂತ್ ಸಿಗ್ತದೆ. ಹಾಗಾಗಿ ಎಲ್ಲರೂ ಸಹ ಇದನ್ನು ತಿನ್ಬೋದು. ನೆಕ್ಸ್ಟ್ ಇದು ಎಲ್ಲರಿಗೊಂದು ಸಿಗುವಂಥದ್ದೇ ನೇರಳೆ ಹಣ್ಣು. ನೇರಳೆ ಹಣ್ಣಷ್ಟು ಬೆಸ್ಟ್ ಯಾವುದೂ ಇಲ್ಲ ಅಂತ ಹೇಳ್ತೇನೆ ನಾನು. ಈಗ ಊರಲ್ಲೆಲ್ಲ ಆದರೆ ತುಂಬ ಸಿಗ್ತದಲ್ವ, ಈಗ ಸಿಟಿಲಿದ್ದವರಿಗೆ ಸಿಕ್ಕೇ ಸಿಗ್ತದೆ. ಅಂದರೆ ಇಲ್ಲಿ ಮಾರಲಿಕ್ಕೆಲ್ಲ ಬರ್ತಾರಲ್ಲ, ಅವ್ರು ತೊಗೊಳ್ಬೋದು. ನೇರಳೆ ಹಣ್ಣಲ್ಲಿ ಸಹ ಒಂದು ಶುಗರ್ ಕಂಟ್ರೋಲ್ ಮಾಡುವಂಥದ್ದೊಂದು ಅಂಶ ಅದರಲ್ಲಿ ಇರ್ತದೆ. ಅದು ಖಾಲಿ ಶುಗರ್ ಇದ್ದವರು ಅಂತಲ್ಲ, ಎಲ್ಲರೂ ಸಹ ತಿನ್ಬೋದು. ಎಲ್ರಿಗೂ ಸಹ ಒಂದು ಹೆಲ್ತಿಗೆ ತುಂಬ ಒಳ್ಳೆಯದು. ಅದರಲ್ಲಿ ಔಷಧಿ ಗುಣ ತುಂಬ ಇರ್ತದೆ ನೇರಳೆ ಹಣ್ಣಲ್ಲಿ. ಹಾಗೆ ಆಯುರ್ವೇದದಲ್ಲಿ ತುಂಬ ಹೇಳ್ತಾರಲ್ಲ ನೇರಳೆ ಹಣ್ಣು ಅದರ ಬಗ್ಗೆ, ಅದಕ್ಕೆ ಹೇಳೋದು ಎಲ್ಲರೂ ಸಹ ಅದನ್ನು ತಿನ್ಬೋದು. ಆದರೆ ಜಾಸ್ತಿಯಾಗಿ ಈ ಶುಗರ್ ಪೇಷೆಂಟ್ಗಳು ಅದನ್ನು ತಿಂದರೆ ತುಂಬ ಒಳ್ಳೆಯದು ನೇರಳೆ ಹಣ್ಣನ್ನು. ಈ ನೇರಳೆ ಹಣ್ಣು ಅಂತೇಳಿದರೆ ಇದು ಒಂದು ನಾರ್ಮಲ್ಲಾಗಿ ಶುಗರ್ ಕಂಟ್ರೋಲ್ ಮಾಡುವಂಥ ಅಂಶ ಅದರಲ್ಲಿ ಇರ್ತದೆ, ನೈಸರ್ಗಿಕವಾಗಿ ಅಂತ ಹೇಳ್ತಾರಲ್ಲ ಹಾಗೆ. ನಮ್ಮ ಈ ಪ್ರಕೃತಿ ಒಂದೊಂದು ಫ್ರೂಟ್ ಕೊಡ್ತದಲ್ಲ, ಅದೆಷ್ಟು ಒಳ್ಳೆಯದಲ್ಲ ಹೆಲ್ತಿಗೆ. ಹಾಗೆಯೇ ನಿಮ್ಗೆ ಎಲ್ಲಿ ಸಿಕ್ಕಿದ್ರು ಸಹ ನೇರಳೆ ಹಣ್ಣೊಂದು ತಿನ್ನಿ ನೀವು, ಇದರಲ್ಲಿ ತುಂಬ ಒಂದು ಕಂಟ್ರೋಲ್ ಇಟ್ಕೊಳ್ಬೋದು. ಅದರ ಜೊತೆಯಲ್ಲಿ ಉಪ್ಪು, ಖಾರ, ಹುಳಿ, ಆಮೇಲೆ ಸಕ್ಕರೆ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಆದಷ್ಟು ನೀರು ಕುಡಿಬೇಕಾಗ್ತದೆ. ಇದು ಎಲ್ಲರಿಗೆ ಸಹ ಒಂದು ಇದು ನಾನು ಲಾಸ್ಟ್ ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ, ಆದಷ್ಟು ನೀರು ಕುಡೀರಿ. ಉಪ್ಪು, ಖಾರ ಎಲ್ಲ, ಎಣ್ಣೆ ಅಂಥದ್ದೆಲ್ಲ ಅಂಶ ಇರುವಂಥ, ಅಂದರೆ ಹೊರಗಡೆದು ಫುಡ್ಡೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿದರೆ ಈ ಶುಗರ್ ಅನ್ನೋ ಒಂದು ಮಹಾಮಾರಿ ಉಂಟಲ್ಲ, ಅದನ್ನು ನಾವು ಕಮ್ಮಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.